ತದೋಂಗ ದಿದೋಂಗ ತದಗಡ ತದೋಂಗ ತದೋಂಗ ದಿಗು ತಗ ತಗ ಜಣುದೈ ತಗ ದಿಮಿ ತಗ ಜಣು ತಗ ದಿಮಿ ತಗ ಜಣು ತಗ ದಿಮಿ ತಗ ಜಣು ತಗ ದಿನತಿ ಕಡದ ತದೋಂಗ ದಿಗು ತಗ ತಗ ಜಣುದೈ ತಾತಗಡ ಕಡದ ತದೋಂಗ ದಿಗು ತಗ ತಗ ಜಣುದೈ ತಾತಗಡ ಕಡದ ತದೋಂಗ ದಿಗು ತಗ ತಗ ಜಣುದೈ ತೈ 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 ದಿನತ ದಿನತೈ ದಿನತಾತ ದಿನತೈ ತೈ ದಿನತಾತ ತೈ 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 ತತ್ತ ತ. ಹೂಮಳೆ ಸುರಿಯಿತು ಶುಭ ಬೆಳಸಿ ಸುರನೇ ಮದ ಮೂವರ ಕೃತಿ ಬಯಸಿ ಶುಭ ಬೆಳಸಿ. ಆ
ಆಹಾ ಆಹಾ ಆಹಾ,
ಆಹಾ,
ನೋಡುವವರು ಏನು ಅಂತ ಭಾವಿಸಿಕೊಳ್ಳಬಹುದು ಈ ಪ್ರಸಂಗದಲ್ಲಿ ಹೀಗೆ.
ಹೌದು, ಹೊಸತ್ತೊಂದು ಇರಲಿ ಅಂತ.
ಹೌದು ಹೌದು, ಕಾರಣ ಏನು?
ಹ
ದೇವರಾಜ ಆಣತಿಯನ್ನು ಮಾಡಿದ್ದಾನೆ.
ಆ
ಹ
ಅವನ ಆಣತಿಯ ಮೇರೆಗೆ ನಾವು ಮೂವರು ಭುವಿಗಿಳಿದಿದ್ದೇವೆ.
ಆ
ಹೌದು,
ವಿಶ್ವಾಮಿತ್ರನ ತಪಸ್ಸಿನಿಂದ ದೇವಲೋಕ ಎನ್ನುವುದು ಬಿಸುಯೇರಿದೆ.
ಹ ಹ
ಹೌದು,
ಆದಷ್ಟು ಬೇಗ ಆತನ ತಪಸ್ಸನ್ನು ಕೆಡಿಸಬೇಕಂತಹ ಕಾರಣಕ್ಕೆ ಬೇಕಾಗಿ ನಮ್ಮನ್ನೇ ಕಳುಹಿಸಿಕೊಟ್ಟಿದ್ದಾನೆ.
ಆ ಸತ್ಯ,
ಗುರುತರವಾದಂತಹ ಹೊಣೆ ನಮ್ಮ ಮೇಲುಂಟು.
ಖಂಡಿತ.
ಆದ್ರೆ ನನಗೆ ಹೆದರಿಕೆ ಆಗುವುದು ಮನ್ಮಥ.
ಏನು ಮೇನಕ?
ಏನು?
ಹೆದರಿಕೆ?
ಆ
ಹೆದರಬೇಕಾದಂತಹ ಅಗತ್ಯವಿಲ್ಲ.
ಹ್ಮ್ ಆ
ತನ್ನ ಬತ್ತಳಿಕೆಯಲ್ಲಿ ಪಂಚ ಸುಮ ಬಾಣಗಳಿವೆ.
ಆ ಆ
ಹಾಗಾಗಿ ಆ ಬಾಣವನ್ನು ನಿಮ್ಮಿಬ್ಬರಿಗೆ ಪ್ರಯೋಗಿಸಿ ಕಾಮದ ಅಲೆಯನ್ನು ಎಬ್ಬಿಸುವವ ನಾನಾಗಿದ್ದೇನೆ.
ಆ
ಚಿಂತಿಸಬೇಡ ನೀನು.
ಮಾರುತ, ಅವ ಸಾಮಾನ್ಯ ಎನ್ನುವ ಹಾಗೆ ಭಾವಿಸಿಕೊಳ್ಳಬೇಡ.
ಮೇನಕ, ಮತ್ತೆ?
ಈ ಹಿಂದೆ ನಮ್ಮ ಇಂದ್ರನನ್ನೇ ಗಡಗಡನೆ ನಡುಗಿಸಿದವ ಸಾಮಾನ್ಯ ಅಲ್ಲ ಅವ.
ಹ ಹ ಮೇನಕ, ಚಿಂತಿಸಬೇಡ, ಪರಿಸರವನ್ನೇ ವಿಚಲಿತಗೊಳಿಸುತ್ತೇನೆ.
ಏನು? ಆ ಹ್ಮ್ ಆ
ಮುನಿಪೋತ್ತಮನ ಚಿತ್ತ ವಿಭ್ರಮವನ್ನ ಸೆಳೆಯುತ್ತೇನೆ, ನಿನ್ನ ಕೆಲಸವನ್ನ ಸುಗಮವಾಗಿಸುತ್ತೇನೆ.
ಆ ಮನ್ಮಥ, ನಿನ್ನ ಬಾಣದ ಪ್ರಯೋಗ ಯಶಸ್ವಿ ಆಯಿತು ಅಂತಾದ್ರೆ,
ಮೇನಕ,
ಹ ಏನು?
ಏ ಮಾರುತ, ನೀನು ಪರಿಣಾಮಕಾರಿಯಾದಿಂತಾದ್ರೆ ಖಂಡಿತವಾಗಿ ತಪಸ್ಸನ್ನು ಕೆಡಿಸ್ತೇನೆ.
ಹ ಹ
ಹೆಚ್ಚೇಕೆ ಆ ಮುನಿಪ ತಪಸ್ಸನ್ನು ಬಿಡಿಸಬೇಕು.
ಹ ಹ
ಮಾತ್ರವಲ್ಲ, ಈ ಮೇನಕೆಯನ್ನೇ ತಪ್ಪಿಸುವ ಹಾಗೆ ನಾನು ಮಾಡ್ತೇನೆ.
ಹ
ಹೌದಾ?
ತಡ ಮಾಡುವುದ್ಯಾಕೆ?
ಯಾಕೆ?
ಆದಷ್ಟು ಬೇಗ ಆಶ್ರಮದತ್ತ ಪುಷ್ಕರ ಕ್ಷೇತ್ರವನ್ನು ಸೇರಿಕೊಳ್ಳೋಣ.
ಹ ನಡೆಯುವ.
ಆ ಆ
ಮನ್ಮಥ, ಮಾರುತ
ಮೇನಕ,
ಮೇನಕ,
ತಪಸ್ಸನ್ನು ಆಚರಿಸ್ತಾ ಇದ್ದಾರೆ. ತಪಸ್ಸನ್ನು ಕೆಡಿಸಬೇಕು ತಾನೆ?
ಹೌದು.
ನಿಮ್ಮ ಕರ್ತವ್ಯ ಮುಂದುವರಿಯಲಿ.
ಹಾಗೆ
ಮಾರುತ, ತಡ ಮಾಡುವುದಲ್ಲ, ನಮ್ಮ ಉದ್ಯೋಗವನ್ನು ಇಲ್ಲಿಂದಲೇ ಪ್ರಾರಂಭಿಸಿ.
ಫಲ ಫಲ ಸಮಚಿತ್ತ ಫಲರೇ ಫಲ ಫಲರ ಸಮಚಿತ್ತ ಬಲಮೆ ಕಾಡನೆ ಮೌನಿಗಿರುವರು ತಪುವ ಕ್ಷಣದಿ ನಳಿನ ಲೋಚನ ದಿವಿಜ ಲಲನೆ ಸೋಮರುತ ಸ್ಮರ ಬಲುಹ ಕಾಣಿಬವ ಸಂಭ್ರಮದಿ
ಮಾರುತ ತನ್ನ ಬತ್ತಳಿಕೆಯಲ್ಲಿರುವ ಪ್ರಥಮ ಬಾಣವನ್ನು ತೆಗೆದಿದ್ದಾನೆ.
ಅರವಿಂದ್ರಾಸ್ತ್ರವನ್ನೆಸೆದ ಮುಖವರಳಲುತ ದಿಟ್ಟಿಸಿದ ಮುಖವರಳಲುತ ದಿಟ್ಟಿಸಿದ. ಗಾಳಿಯು ನಾ ತಂಪಾಗಿ ತನು ಓಲಾಡಿಪೆ ಬಳಿ ಸಾಗಿ, ಗಾಳಿಯು ನಾ ತಂಪಾಗಿ ತನು ಓಲಾಡಿಪೆ ಬಳಿ ಸಾಗಿ. ತೊಟ್ಟ ಅಶೋಕವನಾಗ ನಿಮ್ಮೆಟ್ಟಿ ವಿರಕ್ತಿಯು ಬೇಗ, ತೊಟ್ಟ ಅಶೋಕವನಾಗ ನಿಮ್ಮೆಟ್ಟಿ ವಿರಕ್ತಿಯು ಬೇಗ. ಕಾಡಿನ ವೃಕ್ಷಗಳೆಲ್ಲ ಅಲುಗಾಡುತ್ತಲಿರುತ್ತಿವೆ ಮೆಲ್ಲ, ಕಾಡಿನ ವೃಕ್ಷಗಳೆಲ್ಲ ಅಲುಗಾಡುತ್ತಲಿರುತ್ತಿವೆ ಮೆಲ್ಲ.
ಅಂಬಿದು ಜೂತದ ಮುನಿಯ ರಸ ತುಂಬಿರೆ ನೋಡಿದ ಮುನಿಯ, ಅಂಬಿದು ಜೂತದ ಮುನಿಯ ರಸ ತುಂಬಿರೆ ನೋಡಿದ ಮುನಿಯ. ಪರಿಸರ ಸಿಂಗರಿಸಿದನು ತನು ಗುರಿಗೊಳಿಸಲು ಸೋಕಿದನು, ಪರಿಸರ ಸಿಂಗರಿಸಿದನು ತನು ಮುರಿಗೊಳಿಸಲು ಸೋಕಿದನು. ಮಲ್ಲಿಕ ಸರಗಮ ಗಮಿಸಿ ಮುನಿ ತಲ್ಲಣಿಸಲು ಮನ ರಮಿಸಿ, ಮುನಿ ತಲ್ಲಣಿಸಲು ಮನ ರಮಿಸಿ. ಪರಿಮಳ ನಾಸಿಕ ಸ್ಪರ್ಶ ಹೊಸ ಪರಿಯಲಿ ತುಂಬಿತು ಹರ್ಷ, ಪರಿಮಳ ನಾಸಿಕ ಸ್ಪರ್ಶ ಹೊಸ ಪರಿಯಲಿ ತುಂಬಿತು ಹರ್ಷ. ಹೊಡೆದನು ನೀಲೋತ್ಪಲವ ಹೊಡೆದ ಹೊಡೆದನು ನೀಲೋತ್ಪಲವ ತಮ್ಮ ಕಡಿತದ ಕಂಡರು ಗೆಲುವ. ಜಡಜಾಲನಗತಿ ಮೋಗ ಕಡದೃಢದಲ್ಲಿ ಕರಗಿತು ದೇಹ.
ಹೇಗೆ ನಮ್ಮ ಪ್ರಭಾವವನ್ನು ನಾವು ಬೀರಿದ್ದೇವೆ.
ಬಹಳ ಚೆನ್ನಾಗಿ ಆಯ್ತು. ನಮ್ಮ ಕೆಲಸವನ್ನು ಮುಗಿಸಿದ್ದೇವೆ.
ಇನ್ನಿಲ್ಲೇನು ಕೆಲಸ?
ಹೋಗುವ.
ಮೇನಕ್ಕೆ ಏನಿದ್ರು ಮುಂದೆ.
ಹ.
ಮಂದ ಮಾರುತ ಬಂದು ಬೀಸಿದ ಮಂದ ಮಾರುತ ಬಂದು ಬೀಸಿದ ಬಂದು ಬೀಸಿದ ಬಂದು ಬೀಸಿದ. ಆ ಆ ಆ ಆ ಆ ಆ
ಬೀಸುವ.
ಮಂದ ಮಾರುತ ಬಂದು ಬೀಸಿದ ಬಂದು ಬೀಸಿದ.